ಮೇಡಮರೇ, ನಮ್ಮ ಅಣ್ಣನ ಅರೆಸ್ಟ್ ಮಾಡೋದಕ್ಕೆ ನಮ್ಮ ಮುಂಚೆಗೆ ಇದನ್ನು ಇವಳು ನಾನು ಮಾತಾಡೇ ಇಲ್ಲ ಅಂತ ಹೇಳ್ತಾ ಇದ್ದಾಳಲ್ಲ, ಇದನ್ನು ಕೇಳಿಸ್ಕೊಳ್ರಿ ಮೇಡಮರೇ. ವಿಡಿಯೋ ಮಾಡ್ಕೊಂಡವ್ರೇನಪ್ಪ? ಹಾಂ, ಇವಾಗ ಹೆಂಗಪ್ಪ ಮಾಡೋದು? ಹಾಂ, ವಿಡಿಯೋ ಮಾಡ್ಕೊಂಡವ್ರ? ನನಗೆ ಗೊತ್ತಿಲ್ಲ. ನಾನು ವರದಕ್ಷಿಣೆ ಕಿರ್ಕುಳ ಅಂತ ಕೊಟ್ಟರೆ ಕಂಪ್ಲೇಂಟ ನಡೆಯುತ್ತೆ ಅಂತೇಳಿ ನಾನು ಹಿಂಗೆ ಪ್ಲಾನ್ ಮಾಡ್ಕೊಂಡಿದ್ದೆ. ಆದರೆ ಇವರು ವಿಡಿಯೋ ಮಾಡ್ಕೊಂಡವ್ರ? ಅವಳು ಇವ್ರಿಗೆಲ್ಲ ಗೊತ್ತಾಗಲ್ಲ, ಹೆಂಗೆ ಬೇಕಾದ್ರೂ ಯಾಮಾರಿಸ್ಬೋದು ಅಂತ ತಿಳ್ಕೊಂಡವಳು. ಹ್ಞೂ, ಪೊಲೀಸ್ನವ್ರನ್ನ ಕರೆಸ್ತಿಟ್ಕೆ ಅದಕ್ಕೆ ಬಿಡ್ತಾರೆ ಅಂತ ತಿಳ್ಕೊಂಡವಳು ಅವಳು.
ಅಲ್ಲಮ್ಮ, ಒಂದು ಐದು ನಿಮಿಷ ಸುಮ್ಮನಿರು. ಹ್ಞೂ, ಮಾತಾಡಬೇಡ, ಸುಮ್ಮನಿರಿ, ಯಾರು ಮಾತಾಡಬೇಡ್ರಿ. ಅದೇನು ಪೊಲೀಸ್ನವರು ಅದೆಲ್ಲ ನೀಟಾಗಿ ಕೇಳಿಸ್ಕೊಂತಾರೆ, ಸುಮ್ಮನಿರಿ. ಹ್ಞೂ, ಯಾರು ಮಾತಾಡಬೇಡ್ರಿ ಮಧ್ಯದಾಗೆ. ಅದೇನು ಫಸ್ಟ್ ಅದನ್ನು ಕೇಳಿಸ್ಕೇಳ್ರಿ.
ಇಲ್ಲೋಡು ನವಿ, ನಾನು ಅವತ್ತೇ ಹೇಳಿದ್ದೀನಿ ನಿನಗೆ, ನೀನೇನಾದರೂ ನನ್ನ ಇಷ್ಟಪಡಲಿಲ್ಲ ಅಂತ ತಿಳ್ಕೊ. ನಾನು ಅವತ್ತಿಂದಲೇ ಹೇಳ್ತಾ ಇರೋದು ಇಷ್ಟೇ, ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಹ್ಞೂ, ನಾನು ಇದ್ದಿದ್ದಂಗೆ ಹೇಳ್ತೀನಿ, ನಾನೇನು ತಿರುಗಿ ಮುಚ್ಚು ಮರೆ ಇಟ್ಕೊಳಕ್ಕೆ ಹೋಗಲ್ಲ. ಹ್ಞೂ, ಅದಕ್ಕೆ ಡೈರೆಕ್ಟಾಗಿ ಬಂದು ಎಷ್ಟು ದಿನ ಅಂತ ಮನಸ್ಸಲ್ಲಿಗೆ ಇಟ್ಕೊಳ್ಳೋಣ ಅಂತೇಳಿ ಡೈರೆಕ್ಟಾಗಿ ಬಂದು ನಿನ್ನ ಹತ್ರ ಹೇಳ್ತಾ ಇದ್ದೀನಿ. ಹ್ಞೂ, ನೀನು ಅವ್ನು ಮೊನ್ನೆ ನೋಡಿದ್ರೆ ಒಪ್ಕೊಂಬಲ್ಲ ಅಂತ ಅಂದೆ. ಹ್ಞೂ, ಇವಾಗಾದರೂ ಒಪ್ಕೊ, ನಿಜ ಒಪ್ಕೊಂಬ್ಲೇಬೇಕು.
ಇಲ್ಲ ವೀಣಾ, ಇದೊಂದು ವಿಚಾರದಲ್ಲಿ ಮಾತ್ರ ನಿನ್ನನ್ನು ಬಲವಂತ ಮಾಡಬೇಡ. ನಾನು ಮೊದಲೇ ಹೇಳಿದ್ದೀನಿ, ಹ್ಞೂ, ನಾನು ಯಾವುದೇ ಕಾರಣಕ್ಕೂ ಇಂಥ ಕೆಲಸ ಮಾಡೋದಿಲ್ಲ ಅಂತೇಳಿ ನಾನು ಮೊನ್ನೆನೇ ಹೇಳಿದ್ದೀನಿ. ನೀನು ಎಷ್ಟಾದರೂ ನನ್ನ ಬಲವಂತ ಮಾಡಬೇಡ ಅಂತೇಳಿ. ಆದರೂ ನೀನು ನನ್ನ ಬಲವಂತ ಮಾಡ್ತಾ ಇದೆಯಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದೀಯಾ? ಹಾಂ, ಇವಾಗ ನಮ್ಮ ಮನೇಲಿ ನಮ್ಮಪ್ಪ ನಮ್ಮಮ್ಮ ನನಗೆಲ್ಲ ನಾನು ಹೇಳ್ದಂಗೆ ಕೇಳಿಕೊಂಡು ಇಷ್ಟು ದಿವಸ ಒಳ್ಳೆಯವನು ಅನ್ನಿಸ್ಕೊಂಡಿದ್ದೀನಿ. ಇಷ್ಟರಲ್ಲಿ ನಾನು ಕೆಟ್ಟವನು ಅನ್ನಿಸ್ಕೊಳ್ಳೋಕ್ಕಾಗಲ್ಲ. ಹ್ಞೂ, ನನಗೆ ಇಷ್ಟ ಇಲ್ಲ ವೀಣಾ, ಬಲವಂತ ಮಾಡಬೇಡ, ಸರಿನಾ? ನೀನು ಇಲ್ಲಿಂದ ಹೊರಟೋಗ್ತಿರು. ನನಗಿಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ.
ನಿಜವಾಗ್ಲೂ ಇವತ್ತೇ ಕೊನೆ ದಿನ. ಹ್ಞೂ, ನಿನ್ನ ಬಾಯಾಗ ಏನು ಬರುತ್ತೆ, ನೀನು ಏನು ಹೇಳ್ತೀಯ ಅಂತೇಳಿ ಕೇಳಿಸ್ಕೊಂಡು ನಾನು ನಿರ್ಧಾರ ತಗೊಂತಾ ಇದ್ದೀನಿ. ನಾನಂತೂ ನೀನು ಇವತ್ತೇನಾದರೂ ಒಪ್ಕೊಂಡಿಲ್ಲ ಅಂತಂದರೆ ಏನಾದರೂ ಮಾಡ್ಕೊಂಡು ನಾನು ಸತ್ತೋಗ್ಬಿಡ್ತೀನಿ. ನಾನಂತೂ ಜೀವಂತವಾಗಿರೋದಿಲ್ಲ. ಹ್ಞೂ, ಇರೋದಿಲ್ಲ ನಾನು. ಹ್ಞೂ, ಅದಕ್ಕೆ ನೀನೇ ಕಾರಣ ಅಂತಲೂ ಹೇಳ್ತೀನಿ. ಹ್ಞೂ, ನಾನು ನಿನ್ನಿಂದ ಮನ್ಸಿಗೆ ಬೇಜಾರ ಮಾಡ್ಕೊಂಡು ಇದು ಮಾಡ್ತಾಯಿದ್ದೀನಿ. ಪ್ಲೀಸ್ ನವಿ, ಹಾಗೆ ಮಾತಾಡಬೇಡ. ನಾನು ನೀನು ಒಪ್ಕೊಂಬ್ಲೇಬೇಕು, ನಾನು ಇಷ್ಟಪಡಲೇಬೇಕು ನನ್ನ. ನೀನು ಈಗಲೂ ಒಪ್ಕೊ. ಈಗಿಂದ ಈಗಲೇ ನಾನು ಬೇಕಾದರೆ ನನ್ನ ಗಂಡನಿಗೆ ಡೈವರ್ಸ್ ಕೊಟ್ಟು ಬಂದ್ಬಿಡ್ತೀನಿ. ಹ್ಞೂ, ನಾನು ಹೇಳಿಲ್ವಾ, ತುಂಬ ಬೇಜಾರು, ಜಗಳ, ಅದಕ್ಕೋಸ್ಕರ ಮನೇಲಿರೋದಕ್ಕೆ ನನಗೆ ಕಿರಿಕಿರಿ ಆಗ್ತೈತೆ, ಮನೇಲಿರೋದಕ್ಕೆ ನನಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಹ್ಞೂ, ನಾನು ನೀನು ಮದುವೆ ಆಗಿ ಅವನಿಗೆ ಹೊಟ್ಟೆ ಉರಿಸ್ಬೇಕು, ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೋಬೇಕು, ಆ ರೀತಿ ಇರಬೇಕು ನವಿ. ನಾವಿಬ್ಬರು ಮದುವೆ ಆಗಿ ಗೌರ್ಮೆಂಟ್ ಜಾಬ್ ಇರೋಳನ್ನ, ಜೋ ಜಾಬ್ ಇರೋ ಅಂಥವನ್ನ, ಗೌರ್ಮೆಂಟ್ ಕೆಲಸದಲ್ಲಿರೋ ಅಂಥವನ್ನ ಮದುವೆ ಆಗ್ಬಿಟ್ಲಲ್ಲ ಇವಳು ಅಂತೇಳಿ ನಮ್ಮಿಬ್ರು ನೋಡಿ ಹೊಟ್ಟೆ ಉರ್ಕೋಬೇಕು. ಹ್ಞೂ, ಹಂಗಿರ್ಬೇಕು ನಾವಿಬ್ರು. ಪ್ಲೀಸ್ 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 ನವೀನ್, ಆ ರೀತಿ ಎಲ್ಲ ಮಾತಾಡಬೇಡ. ಹ್ಞೂ, ನಾನು ನಿನ್ನ ಹತ್ರ ಇಷ್ಟೇ ಕೇಳ್ಕೊಂಬತ್ತು, ಬೇರೆ ಏನೂ ಇಲ್ಲ. ನಾನೇನು ನಿನ್ನ ಮುಂದೆ ಒಡವೆ ಕೊಡಿಸು, ನನಗೆ ದುಡ್ಡು ಕೊಡು, ನನಗೆ ಅಂಥ ಬಟ್ಟೆ ಕೊಡಿಸು, ರೇಷ್ಮೆ ಸೀರೆ ಕೊಡಿಸು ಅಂತೇಳಿ ಯಾವತ್ತೂ ಕೇಳಲ್ಲ. ಹ್ಞೂ, ನೀನು ಹೆಂಗೆ ನೋಡ್ಕೊಂತೀಯೋ, ನೀನು ಹೆಂಗೆ ಸಾಕ್ತೀಯೋ ಹಂಗಿರ್ತೀನಿ. ಪ್ಲೀಸ್ ನವೀನ್, ಹ್ಞೂ, ಒಪ್ಕೊಂಬ್ಲೇಬೇಕು ನೀನು, ಪ್ಲೀಸ್.
ಇಲ್ಲ ವೀಣಾ, ಹ್ಞೂ ನಮ್ಮಪ್ಪ ನಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡಿರೋನು ನಾನು. ನಾನು ಈ ವಿಚಾರದಲ್ಲಿ ಮಾತ್ರ ನಾನು ನನ್ನ ನಿರ್ಧಾರ ನಾನು ಬದಲಾಯಿಸೋಕ್ಕಾಗಲ್ಲ. ನಿಜವಾಗ್ಲೂ ನನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನೇ ಹೇಳ್ತಾ ಇದ್ದೀನಿ. ನೀನು ಇದೊಂದು ಇದೊಂದು ವಿಷಯದಲ್ಲಿ ನನ್ನ ಬಲವಂತ ಮಾಡಬೇಡ ವೀಣಾ.
ನೋಡ್ರಿ, ಕೇಳಿಸ್ಕೊಳ್ರಿ. ಹ್ಞೂ ಇವಳು ಮಾಡಿರೋದೆಲ್ಲ. ಹಾಂ, ಹೋಗಿ ಇವಾಗ ಇವಳು ಮಾಡಿರೋದು ಬಿಟ್ಬಿಟ್ಟು ಹಾಂ ವರದಕ್ಷಿಣೆ ಕಿರ್ಕೊಳ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟರೆ ನಡೀತೈತೆ ಅಂತೇಳಿ ಹೆಂಗೆ ಕಂಪ್ಲೇಂಟ್ ಕೊಟ್ಟವಳು ನೋಡ್ರಿ.
ನೋಡ್ರಿ ಮೇಡಮರೇ, ಇವಳು ಬಂಡವಾಳ ಎಲ್ಲನ ನೋಡ್ರಿ. ಹಾಂ, ಎಂತೆಂಥ ಅದೆಲ್ಲ ಸುಳ್ಳು ಹೇಳಿ ಇವಾಗ ನನ್ನ ಮೇಲೆ ಸುಮ್ಮ ಸುಮ್ಮನೆ ವರದಕ್ಷಿಣೆ ಕಿರ್ಕೊಳ ಅಂತೇಳಿ ಕಂಪ್ಲೇಂಟ್ ಕೊಟ್ಟವಳೆ ಅವಳು ಮಾಡಿರೋ ಅಲ್ಕ ಕೆಲಸಕ್ಕೆ.
ನೋಡ್ರಿ ಮೇಡಮ್, ಎಷ್ಟು ಸುಳ್ಳು ಹೇಳಿದ್ದಾರೆ. ಹಾಂ, ನಾವು ವರದಕ್ಷಿಣೆ ಕಿರುಕುಳ ಅಂತ ಅಂದ್ಕೊಂಡಿದ್ವಿ. ಏನ್ರಿ ಈ ರೀತಿ ಸುಳ್ಳು ಹೇಳೋದಕ್ಕೆ ನಾಚಿಕೆ ಆಗೋದಿಲ್ವಾ ನಿಮಗೆ? ಇಲ್ಲ ಬಿಡ್ರಿ ಮೇಡಮ್ ಅವರೇ. ನೋಡ್ರಿ, ಈ ಹುಡ್ಗ ಅಂಥವನಲ್ಲ. ಹ್ಞೂ ಈ ಹುಡುಗಿನೇ ನಾವು ಅಷ್ಟೊಂದು ಜನ ಎಲ್ಲ ಮಾತಾಡಿಸ್ತಾ ಇದ್ರು ಮಾತು ಬರ್ದಂಗೆ ಸುಮ್ಮನೆ ನಿಂತ್ಕೊಂಡಿತ್ತು. ಯಾಕೆ ಹಿಂಗೆ ನಿಂತ್ಕೊಂಡೈತಿ ಅಮ್ಮಂಗೆ ಆತು. ನಿಮ್ಮ ತಾಗೆಲ್ಲ ನಾ ಸುಮ್ಮ ಸುಮ್ಮನೆ ಸುಳ್ಳು ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಹಿಂಗೆ ಸುಮ್ಮನೆ ನಿಂತ್ಕೊಂಡೈತಿ, ಮಾತಾಡಂಗೆ ಇಲ್ಲ. ನಾವೆಷ್ಟು ಮಾತಾಡಿಸಿ ನಾವೆಷ್ಟೇ ಕೇಳಿದ್ರು ಬಡ್ಕೊಂಡ್ರು ಕೇಳಂಗಿಲ್ಲ. ಅದಕ್ಕೆ ನಾವೇ ಪೊಲೀಸ್ನವ್ರನ್ನ ಕರೆಸ್ತೀವಿ ಅಂತ ಹೇಳಿದ್ರು ಮಾತಾಡಂಗಿಲ್ಲ. ಹ್ಞೂ ಎಲ್ಲ ಇಂಥವೇ ನಮ್ಮ ಸುಳ್ಳು ಹೇಳೋದು ನೀನು. ಇಂಥದ್ದು ಮಾಡಿದ್ರೆ ಊರಾಗ ಯಾರನ್ನ ಮೇಡಮರೇ ದೊಡ್ಡವರು ಸಣ್ಣರು ಯಾರನ್ನ ಕಲಿಬೇಕಾವತ್ತು ಇಂಥವ್ರನ್ನ ಫಸ್ಟು ಒದ್ದೆ ಎಳ್ಕೊಂಡೋಗಿ ಜೈಲಕ್ಕೆ ಹಾಕ್ರಿ ಹೇಳ್ತೀನಿ. ಇಂಥವ್ರಿಗೆ ಕರ್ಕೊಂಡೋಗಿ ಜೈಲಕ್ಕೆ ಹಾಕಿದ್ರೆ ಬುದ್ಧಿ ಬರೋದು.
ಇಲ್ಲ ಮೇಡಮರೇ, ಅದು ಇವ್ರು ಹೇಳೋದೆಲ್ಲನ ಸುಳ್ಳು. ಹ್ಞೂ ಇದು ಹೇಗಾಯ್ತು ಅಂತ ಗೊತ್ತಿಲ್ಲ ಮೇಡಮರೇ. ಸುಮ್ಮನಿರಮ್ಮ ಸಾಕು. ಹಾಂ, ತಪ್ಪೆಲ್ಲ ಮಾಡಿಬಿಟ್ಟು ಈ ರೀತಿ ಸುಮ್ಮನೆ ನಮಗೆ ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ, ಹಾಂ, ಈ ರೀತಿ ಎಲ್ಲ ನಾ ಮಾಡಬಾರ್ದಮ್ಮ. ನಿನಗೆ ಇವಾಗ ನೀನು ಮಾಡಿರೋ ತಪ್ಪಿಗೆ ನಿನ್ನೇನೆ ಅರೆಸ್ಟ್ ಮಾಡ್ತಾ ಇದ್ದೀವಿ. ನೀನು ಮಾಡಿರೋ ತಪ್ಪು. ನೀನು ಯಾಕೆ ಇವಾಗ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದು? ಹಾಂ, ನೀನು ಮಾಡಿರೋ ತಪ್ಪು ತಾನೇ? ಎಲ್ಲ ಊರಿನವ್ರು ದೊಡ್ಡವರೇ ಹೇಳ್ತಾ ಇದ್ದಾರೆ ಈ ಹುಡುಗಿದೆ ತಪ್ಪು ತಪ್ಪು ಅಂತ. ಅಲ್ಲ ಪಾಪ ಅವನ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು ನೋಡು, ಇವಳು ಮಾಡಿರೋ ಇದಕ್ಕೆ. ಹಾಂ, ಪಾಪ ಒಬ್ರು ಸುದ್ದಿಗೆ ಹೋಗಲ್ಲ, ಅವ್ರ ಕೆಲಸ ಆತು ಅವ್ರಾತು. ಊರಾಗೆ ಯಾರನ್ನಾದ್ರೂ ಕೇಳ್ರಿ ಹೇಳ್ತಾರ ಹುಡುಗರು ಎಂತಾರಂತ. ನಮ್ಮ ಹುಡ್ಗ ಹೆಂಗ ಅವನು ಹಂಗೇನೆ. ಹ್ಞೂ, ಅವರು ಒಬ್ರು ತಂಟಿಗೆ ಹೋಗಲ್ಲ ಮೇಡಮರೇ. ಹ್ಞೂ, ಇವಳೆಲ್ಲ ಹುಟ್ಟಿಸ್ಕೊಂಡು ಈ ರೀತಿ ಹೇಳಿರೋದು. ಇಲ್ಲ ಮೇಡಮರೇ, ಅದು ನಂದೇನು ತಪ್ಪಿಲ್ಲ. ಬಿಡ್ರಿ ಮೇಡಮರೇ, ಬೇಕಾದರೆ ಕಂಪ್ಲೇಂಟ ವಾಪಸ್ ತಗೊಂತೀನಿ. ನನಗೆ ಇವಾಗೇನು ಇವಾಗ ಏನು ಬೈಯಕ್ಕೆ ಹೋಗ್ಬೇಡ್ರಿ, ಬೇಕಾದರೆ ಕಂಪ್ಲೇಂಟ್ ವಾಪಸ್ ತಗೊಂತೀನಿ. ವಾಪಸ್ ತಗೊಂಬಂದು ಬೇಡ, ಏನು ಬೇಡ ಮೇಡಮರೇ, ಅವಳನ್ನೇ ಅರೆಸ್ಟ್ ಮಾಡಿರಿ. ಹ್ಞೂ, ಅವಳನ್ನ ಅರೆಸ್ಟ್ ಮಾಡಿದ್ರೆ ಗೊತ್ತಾಗೋದು. ಅರೆಸ್ಟ್ ಮಾಡಿರಿ ಮೇಡಮರೇ. ಹ್ಞೂ, ಇನ್ನೊಂದು ದಿವಸ ಸುಳ್ಳು ಹೇಳ್ಬಾರ್ದು ಈ ರೀತಿ ಎಲ್ಲ. ನಾ ಸುಳ್ಳು ಹೇಳಿ ವರದಕ್ಷಿಣೆ ಅಲ್ಲ, ಹ್ಞೂ, ಒಂದು ರೂಪಾಯಿನೂ ಏನು ಕೇಳೇ ಇಲ್ಲ. ನಮ್ಮ ಅಣ್ಣಯ್ಯ ಆಗಲಿ ನಮ್ಮ ಅಮ್ಮಯ್ಯ ಆಗಲಿ ಯಾರೂ ಏನೂ ಕೇಳಿಲ್ಲ. ಹ್ಞೂ, ಸುಮ್ಮ ಸುಮ್ಮನೆ ವರದಕ್ಷಿಣೆ ಕಿರ್ಕೊಳ ಕೊಟ್ಟರು ಅಂತೇಳಿ ಕಂಪ್ಲೇಂಟ್ ಕೊಟ್ಟವಳಲ್ಲ, ಇವಳಿಗೆ ಎಷ್ಟಿರಬೇಡ. ಹಾಂ, ನಮ್ಮ ಅಮ್ಮಯ್ಯ ಏನೋ ಬಿಡು ಅಂತೇಳಿ ಇವಳನ್ನ ಮದುವೆ ಮಾಡ್ಕೊಳೈತೆ. ಅವ್ರ ಅಪ್ಪ ಇರಮ್ಮ ಇನ್ನೂ ಬೇಕಾದರೆ ಕರೆಸ್ತೀವಿ ಮೇಡಮರೇ. ಹ್ಞೂ, ಹೇಳ್ತಾರೆ ನಾವೆಂತಾರಂತ ಅವ್ರಿಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ, ಇವಳನ್ನೇ ನಂಬಲ್ಲ ಅಪ್ಪ ಅಮ್ಮಯ್ಯ, ಅವ್ರ ಅಪ್ಪ ಅಮ್ಮಯ್ಯ.
ನೋಡು, ಇವಾಗ ಮಾತಾಡ್ದಂಗೆ ನಿಂತ್ಕೊಂಡೈತಿ. ಹ್ಞೂ, ಈಗ ಮಾತಾಡಮ್ಮ ನೀನು. ಹಾಂ, ಈಗ ಮಾತಾಡು. ಸುಮ್ಮನೆ ಬಾಯಿಗೆ ಬಂದಂಗೆ ನಿನ್ನ ಹೆಸರು ಬಂದಂಗೆ ಆಡೋದಲ್ಲ. ಹ್ಮ್ ಇವಾಗ ಮಾತಾಡ್ಬೇಕು ನೀನು.
ಸುಮ್ಮನೆ ಎಳ್ಕೊಂಡು ಹೋಗ್ರಿ ಮೇಡಮರೇ. ಹ್ಞೂ, ನೀವೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಿಡ್ರಿ, ಎಳ್ಕೊಂಡು ಹೋಗ್ಬಿಡ್ರಿ. ಹ್ಞೂ, ಮುಂದಿದ್ದೆ ಅದೇನಿದ್ರು ನಾವು ಆಮೇಲೆ ನೋಡ್ಕೊಂತೀವಿ, ನೀವು ಎಳ್ಕೊಂಡು ಹೋಗ್ರಿ ಫಸ್ಟು.
ಮೇಡಮ್ಮ, ನಿನ್ನೆ ಅರೆಸ್ಟ್ ಮಾಡ್ತಾ ಇದೀವಿ ಇವಾಗ. ನೀನು ಮಾಡಿರೋ ತಪ್ಪಿಗೆ ಇವಾಗ ನಿನಗೆ ಶಿಕ್ಷೆ ಆಗಬೇಕು. ಹ್ಞೂ, ನಿನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ, ಬಾ. ಇಲ್ಲ ಮೇಡಮರೇ, ತಪ್ಪಾಯಿತು ಮೇಡಮರೇ. ಏನೋ ನಾನು ಹಿಂಗೆ ಮಾಡಬಾರ್ದಾಗಿತ್ತು, ಮಾಡಿದೆ, ತಪ್ಪಾಯಿತು. ಇದೊಂದು ಸತಿ ಕ್ಷಮಿಸ್ಬಿಡಿ ಮೇಡಮರೇ.
ಅದೆಲ್ಲ ಬೇಡ ಮೇಡಮರೇ, ನಾವು ಅಂತೂ ಒಪ್ಕೊಂಬಲ್ಲ. ಹ್ಞೂ, ನಮ್ಮದೇನು ತಪ್ಪಿಲ್ಲ ಅಂತೇಳಿ ನಾವು ಸಾಕ್ಷಿ ಸಮೇತ ಪ್ರೂವ್ ಮಾಡಿದ್ವಲ್ಲ, ಅದಕ್ಕೇ ಇವಾಗ ತಪ್ಪಿರೋರ್ದು ಯಾರ್ದು ಅವ್ರನ್ನ ಅರೆಸ್ಟ್ ಮಾಡಲೇಬೇಕು. ನಾವೇ ಕಂಪ್ಲೇಂಟ್ ಮಾಡ್ತಾ ಇದೀವಿ ಇವಾಗ ಅವಳ ಮೇಲೆ. ಹ್ಞೂ, ನಮ್ಮದೇನು ತಪ್ಪಿಲ್ಲ ಅಂತೇಳಿ ನಿಮ್ಗೆ ಗೊತ್ತಾಯ್ತಲ್ಲ, ನಮ್ಮ ಹತ್ರ ಸಾಕ್ಷಿ ಐತಲ್ಲ. ಹಾಂ, ಸಾಕ್ಷಿ ಸಮೇತ ನಾವು ಪ್ರೂವ್ ಮಾಡಿದ್ಮೇಲೆ ಇನ್ನೇನು ಮೇಡಮರೇ?
ಅದೇ ಮತ್ತೆ, ಹ್ಞೂ, ನಾವು ಇವಾಗ ಏಳು ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಸರಿಯಾಗುತ್ತೆ. ಹ್ಞೂ, ಇವಾಗ ಏಳು ಮೇಲೆ ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.
ಬಾರಮ್ಮ ಬಾ, ಜೀಪಲ್ಲಿ ಕುತ್ಕೋ ಬಾ. ಹೋಗಪ್ಪ ತನ್ವಿನ. ಹಾಂ, ಇನ್ನೇನು ನಿನ್ಗೇನಿ ಪಟ್ಟೆ ಏನೂ ತೊಂದರೆ ಇಲ್ಲ, ಹೆದ್ರಿಕೆಮಕ್ಕೆ ಹೋಗ್ಬಿಡ.
ಅಲ್ಲ ನೋಡಿ, ಎಷ್ಟಿರಬೇಡ. ಹ್ಞೂ, ಅಲ್ಲ ಸುಮ್ಮ ಸುಮ್ಮನೆ ಹೋಗಿ ಹೆಂಗೆ ಹೇಳಲ್ಲ, ಇವಳಿಗೆ ಏನಂತ ಹೇಳ್ಬೇಕಂಬುದೇ ಅರ್ಥ ಆಗಲ್ಲ. ಹ್ಞೂ, ಅಲ್ಲ ನೋಡಿ, ಎಷ್ಟಿರಬೇಡ ಇವಳಿಗೆ. ಹ್ಞೂ, ಸುಮ್ಮ ಸುಮ್ಮನೆ ಹೋಗಿ ವರದಕ್ಷಿಣೆ ಕಿರ್ಕೊಳ ಅಂತ ಕೊಟ್ಟವಳಲ್ಲ. ಥೂ, ನನಗಂತೂ ಅವ್ರು ಬಂದಿದ್ದು ನೋಡಿ ನನಗೆ ಶಾಕ್ ಆಗ್ಬಿಡ್ತು. ಹ್ಞೂ, ಪಾಪ ಈ ಹುಡುಗನ್ನ ಇವಾಗ ಸುಮ್ಮ ಸುಮ್ಮನೆ ಜೈಲಿಗೆ ಕಳಿಸ್ಬೇಕಲ್ಲಪ್ಪ, ಏನು ತಪ್ಪು ಮಾಡ್ದಿಲ್ದನ್ನ ಅಮ್ಮಂಗಾತ್ ನನಗೆ. ಹ್ಞೂ, ಯಾವಾಗ ಸಾಕ್ಷಿ ಐತೆ ನಮ್ಮ ತಗೆಂಬುದು ಗೊತ್ತಾಯ್ತಾ, ಅವಾಗ ನನಗೊಂಥರ ಧೈರ್ಯ ಬಂತು. ಹ್ಞೂ, ನೋಡು, ಈ ಫೋನ್ನಾಗೆಲ್ಲ ನಾ ರೆಕಾರ್ಡ್ ಮಾಡ್ಕೊಂಬಿಲ್ಲ ಅಂದಿದ್ರೆ ಹೆಂಗೆ ಬೇಕಾದ್ರೂ ತಿರುವಡಿಯಾಳ ಇವಳು. ಹ್ಞೂ, ನಾನು ಹಂಗೆ ಹಂಗೆ ಅಲ್ವೇ ಅಲ್ಲ, ನಾನು ಹಂಗೆ ಹಿಂಗೆ ಅಂತೇಳಿ ಹೆಂಗೆ ಬೇಕಾದ್ರೂ ತಿರುವಡಿಯವಳು. ಅವಾಗ ವರದಕ್ಷಿಣೆ ಕಿರ್ಕೊಳ ಅಂತ ಬೇರೆ ಕೊಟ್ಟಿದ್ಲ ಕಂಪ್ಲೇಂಟ, ನಡೆಯೋದು. ಹ್ಞೂ, ಕರ್ಕೊಂಡೋಗಿ ಪಾಪ ಜೈಲ್ಗೆ ಹಾಕಿ ಇವನ್ಗಂತೂ ಬೋಲ್ ಹಿಂಸೆ ಕೊಡೋರು. ಹ್ಞೂ, ಆದರೆ ವರದಕ್ಷಿಣೆ ಹೆಣ್ಮಕ್ಳದು ನಡೀತೈತಲ್ಲ, ಅದಕ್ಕೆ ವರದಕ್ಷಿಣೆ ಕಿರ್ಕೊಳ ಅಂತೇಳಿ ಅದ್ರಾಗ ಅದು ಬೇರೆ ಕೊಟ್ಬಿಟ್ರಂತೂ ಇನ್ನೂ ಜಾಸ್ತಿ ಇದ್ರಾಗೆ ತಮ್ತಾರ ಕೇಸ. ಹ್ಞೂ, ಬೇಗ ಬಗೆಹರ್ದೋಗಲ್ಲ. ಹ್ಞೂ, ಹೆಂಗ ಬಿಡತ್ತತ್ ಎಲ್ಲ ಇರತ್ಕತ್ತ, ನಿನ್ಗೇನು ತೊಂದ್ರೆ ಇಲ್ದಂಗೆ ಆತತ್.
ಇನ್ಮೇಲೆ ಬುದ್ಧಿ ಬರುತ್ತೆ ಬಿಡಪ್ಪ ಅವನಿಲ್ಲ. ಹ್ಞೂ, ಪೊಲೀಸ್ನವ್ರು ಎಳ್ಕೊಂಡು ಹೋಗಿರಲ್ಲ, ಸರಿಯಾಗಿ ಬುದ್ಧಿ ಬರುತ್ತೆ. ಹ್ಞೂ, ಅನ್ಬಸ್ಲೇ ಒಂದು ಎರಡು ದಿನ ಇರಲಿ ಸುಮ್ಕಿರು ಸ್ಟೇಷನ್ನಾಗಿ. ಅದೇ ಮತ್ತೆ. ಹ್ಞೂ, ಸ್ವಲ್ಪ ದಿನ ಸುಮ್ಮನಿರಪ್ಪ. ಹ್ಞೂ, ಇವಾಗ ಅವ್ರ ರೇಟ್ ಅವ್ರಿಗೆ ಬುದ್ಧಿ ಬರಬೇಕು. ಹ್ಞೂ, ಒಬ್ರು ಹೇಳಿದ್ರೆ ಗೊತ್ತಾಗಲ್ಲ, ಇವಾಗ ಸ್ಟೇಷನ್ಗೆ ಹೋದ್ಮೇಲೆ ಬುದ್ಧಿ ಬರುತ್ತೆ. ಸುಮ್ಕಿರು ಒಂದು ಎರಡು ದಿನ ಸುಮ್ಮನೆ ನಿಧಾನವಾಗಿ ಕಾಯಿ.
ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಅವಳನ್ನ ಯಾರು ಬಿಡಿಸ್ಕೊಂಬತ್ತಾರೆ? ನಾನೇ ಬಿಡಿಸ್ಕೊಂಬರೋದಿಲ್ಲ, ಕರ್ಕೊಂಬರೋದು ಇಲ್ಲ. ಹ್ಞೂ, ಬುದ್ಧಿ ಕಲ್ತ್ಕೊಂಡನ ಕಳ್ಕೊಂಬ್ಲಿ, ಅತ್ತನ ಹಾಳಾಗನ ಹೋಗ್ಲಿ. ಹ್ಞೂ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ವೀಣನ್ನ ಅರೆಸ್ಟ್ ಮಾಡಿದ್ರು ಪೊಲೀಸ್ನವರು. ಎಲ್ಲ ಸುಳ್ಳು ಹೇಳಿದ್ಲಲ್ಲ, ನಮ್ಮ ಹತ್ರ ಸಾಕ್ಷಿ ಇತ್ತು, ಎಲ್ಲ ಸಾಕ್ಷಿ ಸಮೇತ ಪ್ರೂವ್ ಮಾಡಿದ್ವಿ, ನಮ್ದೇನು ತಪ್ಪಿಲ್ಲ ಅಂತೇಳಿ. ಅದಕ್ಕೆ ಇವಾಗ ತಪ್ಪೆಲ್ಲ ಅವಳ್ದೇನೆ ಅಂತ ಹೇಳಿ ಅರೆಸ್ಟ್ ಮಾಡಿದ್ರು ಪೊಲೀಸ್ನವರು. ಇನ್ನು ನಾವೇನು ಕರ್ಕೊಂಬರಕ್ಕೆ ಹೋಗಲ್ಲ, ನಾವು ಬಿಡಿಸ್ಕೊಬರಕ್ಕೆ ಹೋಗಲ್ಲ, ಅವಳನ್ನ ಮಾತಾಡ್ಸೋಕ್ಕೂ ಹೋಗಲ್ಲ. ಹ್ಞೂ, ನೀವು ಸರಿಯಾಗಿ ಬುದ್ಧಿ ಕಲ್ತ್ಕೊಂಬ್ಲಿ, ಅಲ್ಲೇ ಇರಲಿ. ನಾವಂತೂ ಕರ್ಕೊಂಬರಲ್ಲ, ಅಪ್ಪ ಅಮ್ಮನೂ ಕರ್ಕೊಂಬರಲ್ಲ. ಅವಳನ್ನ ಯಾರು ಬಿಡಿಸ್ಕೊಂಬತ್ತಾರೆ ನೋಡೋಣ. ನೋಡ್ತಾ ಇರ್ರಿ, ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.